ಅಯ್ಯ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಗುಂಡೂನ್ ಸ್ಟೋರಿಗೆ ಸಪೋರ್ಟ್ ಮಾಡಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ಎಲ್ಲರೂ ಎಕ್ಸ್ಟ್ರಾ ಹಾಕಿ ಅಂತೀರಾ, ಬಟ್ ಈ ಒಂದು ವಿಡಿಯೋನೇ ನೋಡೋರಿಲ್ಲ. ಚಾನ್ ಬಗು ಸ್ಟೋರಿನ ನೋಡೋದೇನು, ಗುಂಡೂನ್ ಸ್ಟೋರಿನ ನೋಡ್ತಿರೋದೇನೋ. ಸ್ಟಾಪ್ ಮಾಡಿಬಿಟ್ರೆ ಯಾವುದು ಕಂಟಿನ್ಯೂ ಮಾಡಲ್ಲ, ನೀವು ಎಲ್ಲ ಸ್ಟಾಪ್ ಮಾಡ್ತೀರಾ ಅಂತ ಹೇಳ್ತೀರಾ. ದಯವಿಟ್ಟು ಗುಂಡೂನ್ ಸ್ಟೋರಿ ನೋಡಿ, ತುಂಬ ಚೆನ್ನಾಗಿದೆ ಸ್ಟೋರಿ. ಗುಂಡ ಯಾರು ಅನ್ನೋದೆಲ್ಲ ಗೊತ್ತಾಗುತ್ತೆ. ಶಾನ್ಭೋಗು ಸ್ಟೋರಿಗಿಂತಲೂ ಚೆನ್ನಾಗಿದೆ ಈ ಸ್ಟೋರಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಈ ಒಂದು ಸ್ಟೋರಿಗೆ ವ್ಯೂಸ್ ಬಂದರೆ ಇನ್ನೊಂದು ಸ್ಟೋರಿ ಆಗ್ಬೋದು. ಎಕ್ಸ್ಟ್ರಾ ವಿಡಿಯೋ ಹಾಕಿ ಹಾಕಿ ಅಂತೀರಾ, ನೋಡೋರೇ ಇಲ್ಲ. ಎಕ್ಸ್ಟ್ರಾ ವಿಡಿಯೋ ಹಾಕಿ ನಾನು ಏನು ಮಾಡಲಿ ಹೇಳಿ? ಹಾಂ, ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಅಳಬೇಡ, ಸುಮ್ಮನೆ ಇರಮ್ಮ. ಪಾಪ ಸಾವುಕಾರ ಮನೆ ಹುಡುಗಿ ಇಷ್ಟು ಕಷ್ಟದಾಗ ಬಂದಿದೀಯಾ ಅಂತಂದರೆ ನಿನ್ನ ಮೆಚ್ಚಬೇಕು ನೋಡು. ಪ್ರೀತಿ ಮಾಡಿ ಮದುವೆ ಆಗಿದೆಯಾ, ಹೋಗ್ಕುಡ್ದು ಊಟದ ಮನೆ ಕಾಂತ ಇಲ್ಲೇ ಪಟ್ಟಾಡ್ತಾ ಇದೆಯಲ್ಲ, ನಿನ್ನ ಮೆಚ್ಚೇಬೇಕಮ್ಮ. ಅಳ್ಬೇಡ ಸುಮ್ಮನೆ, ನೀನು ಹೇಳ್ತಾ ಇದ್ರೆ ನಂಗೆ ಕೋಳು ಬರ್ತದೆ. ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಅಳ್ಬೇಡ, ಪಟ್ಟಾಡ್ಬೇಕು. ಹೋಗ್ಕುಡ್ದು ಊಟದ ಮನೆಗೆ ವಾಪಸ್ಸು. ಇಲ್ಲ ಅಜ್ಜಿ, ಹೋಗಲ್ಲ ಅಜ್ಜಿ, ಹೋಗಲ್ಲ. ಎಷ್ಟೇ ಕಷ್ಟ ಆಗಲಿ ನಾನು ಇಲ್ಲೇ ಇರ್ತೀನಿ, ಬಿಟ್ರೆ ಊಟದ ಮನೆಗೆ ಹೋಗಲ್ಲ ಅಜ್ಜಿ. ನಾನು ಯಾಕೆ ಅಜ್ಜಿ ಹೋಗ್ಬೇಕು, ಯಾಕೆ ಹೋಗ್ಬೇಕು? ನಮ್ಮ ಅತ್ತಿಗೆ ಅವಳೆ, ಅವಳ ಮುಂದೆ ಎಲ್ಲ ನಾನು, ಅವಳ ಮುಂದೆ ನಂಗೆ ಅವಮಾನ ಆಗ್ತೈತೆ ಅಜ್ಜಿ, ಹೋಗಲ್ಲ ಅಜ್ಜಿ ನಾನು. ಊಟ ಇಲ್ಲ, ಏನೂ ಇಲ್ಲ ಅಜ್ಜಿ. ಕಾಮಾಕ್ಷಮ್ಮನ ಮನೆಯಿಂದ ಆಚೆ ಆಗ್ಬಿಟ್ಲು ನನ್ನ. ಅಯ್ಯೋ ಸರಿಲ್ಲಮ್ಮ, ಅವ್ರು ಸರಿಲ್ಲ, ಅವ್ರು ಸರಿಲ್ಲ. ಅಯ್ಯೋ ಎಷ್ಟು ಒಳ್ಳೆ ಮಗುವಮ್ಮ ನೀನು. ಲೇ ಸರಸ್ವತಿ, ಸರಸ್ವತಿ, ಅದೇ ಅದೇ ಕಾಮಾಕ್ಷಮ್ಮನು ನೋಡಕ್ ಹಂಗಿರೋದಮ್ಮ, ಸರಿಲ್ಲಮ್ಮ, ಸರಿಲ್ಲ ಅವರು. ಹ್ಞೂ ಅಜ್ಜಿ, ನನ್ನನ್ನು ಮನೆಯಿಂದ ಆಚೆ ಹಾಕ್ಬಿಟ್ಲಜ್ಜಿ ಅಮ್ಮನು. ಅಯ್ಯೋ ಅವರು ಪಟ್ಟಿಂಗ್ರಮ್ಮ ಸರಿ ಇಲ್ಲ. ಅವ್ರ ಮನೆಗೆ ಏನಕ್ಕೆ ಹೋಗಕ್ಕೆ ಹೋಗಿದ್ದೆ ನೀನು? ಸರಿಲ್ಲ ಅವರು, ಸರಿಲ್ಲ. ಅಯ್ಯೋ ಅಜ್ಜಿ, ಒಳ್ಳೆಯವರಂತ ಹೋದೆ, ಒಂದು ಲೋಟ ಕಾಫಿ ಕೊಡಲ್ಲ, ಒಂದು ತುತ್ತು ಊಟ ಹಾಕಲ್ಲ, ಏನು ಹಾಕಲ್ಲ ಅಜ್ಜಿ. ಮೋಸ ಅಜ್ಜಿ, ಜನ ಮೋಸ. ಮೋ ಜಯಮ್ಮ, ಕತ್ತಕವಷ್ಟು ವಯಸ್ಸಾಗದ್ನಿಂತ ಏನು ಮಾತಾಡಬೇಕು ಏನು ಮಾತಾಡ್ಕೂಡ್ದು ಅನ್ನೋದು ತಿಳಿಯಲ್ಲ ನಮ್ಮ ಮನಿಕ. ಹಾಂ, ಏನು ಹೇಳ್ತಾ ಇರೋದು ಆ ಹುಡ್ಗಿಗೆ ನೀನು? ಅವಳಂತೂ ಕಳೆ ಬಿಟ್ಕೊಂಡವಳೆ, ಒಂದು ಕೆಲಸ ಮಾಡಿಲ್ಲ, ಏನು ಮನೆಗೆ ಕೆಲಸ ಮಾಡಕ್ಕೆ ಇಳ್ಕೊಂಡು ದೊಡ್ಡ ರೋಗನ ದೊಡ್ಡ ರೋಗನೇನಮ್ಮ? ಕೊಯ್ದ್ರೆ ಹತ್ತೂರು ಕಾತಾಳೆ ಹುಡುಗಿ. ಒಂದು ಪಾತ್ರೆ ಉಜ್ಜಲ್ಲ, ಒಂದು ಅಡಿಗೆ ಮಾಡಲ್ಲ. ಅಡಿಗೆ ಮಾಡ್ಕೊಂಡು ಬಿದ್ದಿದ್ರೆ ನಾನೇನು ಬೇಡ ಅಂತ ಹೇಳ್ತಾ ಇದ್ನ? ಯಾರವ್ರೆ? ರಾಜನು ರಾಜರಂಟು ಹೋಟ್ಲಾಗೆ ಅವ್ರೆ ಇರೋದು ನಾನು ನಮ್ಮ ಯಜಮಾನ್ ಇಬ್ರೇ. ಆ ಇವಳು ಬೋಲ ಆದವಳು, ಇವಳು ಕಂತ್ರಿ, ಇವಳು ಇವಳೇನು ಕಡಿಮೆ ಆದ ಹೆಂಗ್ಸಲ್ಲ ಇವಳು. ಏನಮ್ಮ ಮಾಡಿದ್ದೀನಿ ನಿಂಗಂತದ್ದು ಜಯಮ್ಮ? ಏನು ಮಾಡಿದ್ದೀನಿ ಹೇಳು ನಿಂಗಂತದ್ದು? ನನ್ನ ಗಂಡನ ಎರಡು ದಿನ ಇಟ್ಕೊಂಡು ಅಲ್ಲ ಆಡಿದ್ರೆ ಮಾಮನು ಮಗಳು ಇಬ್ರು, ಆಮೇಲೆ ನಮ್ಮ ರಾಜನ ಹ್ಞೂ ದೋಸ್ಕೊಂಡೇ ದೋಸ್ಕೊಂಬಿಟ್ರೆ ನಮ್ಮ ಮನೇನೆ. ಇವಾಗ ನಮ್ಮ ಮೇಲೆ ಇಲ್ದಿದ್ದು ದುರ್ಗ ಹೇಳ್ತಾ ಇದೀಯ ನೀನು? ಅಯ್ಯೋ ನಾನೇನು ಹೇಳಿದ್ನಮ್ಮ ಕಾಮಾಕ್ಷಮ್ಮ, ಅದ್ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಮತ್ತೆ ಇನ್ನೇನು ಹೇಳ್ತಾ ಇರೋದು ನೀನು? ಹಾಂ, ಲೇ ಯಾವಳು ಶರಂಡಿ, ನಿನ್ಗೇನು ಮಾನ ಮರ್ಯಾದೆ ಏನು ಇಲ್ಲೇನೆ? ನಿನ್ನಂತ ಮಾನ್ಗೆ ಟೆನ್ಷನ್ ನಾನು ನಿನ್ನೊಬ್ಬಳು ನೋಡಿಲ್ಲ. ನಾನೇನು ಅನ್ನೇನೆ? ನೀನೇ ತಾನೇ ಮನೆ ಬಿಟ್ಟು ಬಂದಿದ್ದು ಹತ್ಕೊಂಡು? ಹಾಂ, ನೀನೇ ತಾನೇ ಮನೆ ಬಿಟ್ಟು ಬಂದಿದ್ದು ಹತ್ಕೊಂಡು?
ಇಲ್ಲಿ ಕುತ್ಕೊಂಡು ಇಬ್ರು ಒಬ್ರಿಗೊಬ್ರು ಮಾತು ಕೇಳ್ಕೊಂಡು ಕೂತಿದ್ಯಾ, ದೂರ ಕೇಳ್ಕೊಂಡು? ನೀನಂತ ಸುಮ್ಮನಾತಿ ಇನ್ನೊಬ್ಳಿಲ್ಲ ಉದ್ದಾರ. ಅದಕ್ಕೆ ಆ ಶಾನ್ ಬೋಗ್ರು ನಿನ್ನ ದೂರ ಇಕ್ಕಿದ್ದು. ಅಜ್ಜಿ, ನಿಂಗೆ ಯಾಕ ನಿಂಗೆ ಯಾಕೆ ಹೇಳು, ನಿಮ್ಮ ಮನೆಯಿಂದ ಆಚೆ ಹಾಕ್ತೆ ತಾನೇ ನನ್ನನ್ನು? ನಾನು ಇವಾಗ ಇಲ್ಲಿ ಬಂದು ಬಿದ್ದಿದ್ದೀನಿ ತಾನೇ, ಇವಾಗ ಇಲ್ಲಿ ಏನಕ್ಕೆ ಬಂದಿರೋದು ನೀನು? ಏನಕ್ಕೆ ಬಂದಿರೋದು ಹೇಳು? ಹಾಂ, ನೀನು ಇಂಥ ಗಿಲಿಟ್ ಕೆಲಸ ಮಾಡ್ತೀಯಾ ಅಂತ. ಲೇ ಸರಸ್ವತಿ, ಸರಸ್ವತಿ
ಯಾಕಮ್ಮ ತಮಾಷಮ್ಮ?
ನೋಡು, ನಿನ್ನ ಸೊಸೆನ ನಿನ್ನ ಮನೆಗೆ ಇಟ್ಕೊಂಡ್ರೆ ಸರಿ, ನಮ್ಮ ಮನೆ ಬಾಗಿಲಿಗೆ ಏನೋ ಕಳ್ಸಿದೆ ಅಂದ್ರೆ ಚೆನ್ನಾಗಿಲ್ಲ ನೋಡ್ಕೊ.
ಯಾವಲ್ಲಮ್ಮ ಅವಳು ತಿತ್ತೋದಳು ತತೆ? ಹಾ, ನಾನೇನು ಹೋಯ್ನ ಅವ್ರ ಮನೆ ಬಾತಲ್ಕ ನನ್ನ ಮಗಂತ ಏನು ಕೋರಮ್ಮ ಅಂತ. ಅವಳ್ಕ ನನಗ ಯಾವ್ದೇ ಸಂಬಂಧ ಇಲ್ಲ. ಅವಳಿಗೆಲ್ಲನ ಇಕ್ಕಲ್ಲಿಬ್ರು ನಂತ ಏನಾಗಬೇಕು ಏನಾಗಬೇಕು ಹೇಳು. ಎಲ್ಲನ ಬಾರ್ಗೆ ಮನೆ ಮಾಡ್ಕೊಂಡು ಬಿದ್ದಿಲ್ಲಿಬ್ರು ನಂಗೇನಾಗಬೇಕು? ನಾನು ಅಮ್ಮನ್ನು ಮಾಡ್ಕೊಂಡು ಬಂದಿಲ್ಲ, ಹಾಂ, ನಮ್ಮನೆ ಕತ್ತಿ ಎತ್ಕೊಳೋದು ಇಲ್ಲ. ಅವಳು ತುದ್ದಿ ನನ್ನ ಹತ್ರ ನೀನು ಬರ ಅಚ್ಚೆ. ಆ ಅಮ್ಮನು ಮನೆ ಬಾತಿಲ್ದ ನಾನು ತ್ರಾಂಬೂಲ ಎಕ್ಕೊಂಡು ಹೋಯಿಲ್ಲ. ನಿಮ್ಮ ಏನು ಕೊರ್ರಮ್ಮ ನನ್ನ ಮಗಂತ ಅಂತ ಅವ್ರ ಇಚ್ಛ. ಮದುವೆ ಮಾಡ್ಕೊಂಬಂದವ್ರೆ ಎಲ್ಲನ ಬರ್ಕಲ್ಲಿ ನಿಮ್ಮ ಮನೆ ಕನ ಕಕ ಹೋಗುವ, ಇಲ್ಲ ಬಿಡಗನ ಬಿತ್ತಿತೋಗು. ನಂಗ ಅವಳ್ಕ ತನ್ನಂದ ಇಲ್ಲ.
ಏನತ್ತೆ ಹಿಂಗೆ ಮಾತಾಡ್ತಾ ಇದೀಯಾ?
ನಿಂಗೇನು ಮಾರಕ್ಕೆ ತತ್ತ ಇಲ್ಲನೇ? ಮಾರಕ್ಕೆ ತತ್ತ ಇಲ್ಲ. ತೆಗೆದು ತಪಾಲು ಕೊತ್ತಿನಂದ್ರೆ ಎಂದಿರ್ಬೇಕು ಬೇವತ್ತಿ ಮುಂದೆ ತಗೊಂಬಂದು. ಯಾವಲ್ಲ ನೀನು ನಮ್ಮನೆ ಬಾತಲ್ಗೆ ಬರತ್ತೆ ಹೇಳಿರೋದು? ಪುಡ್ಕು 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 ನಮ್ಮನೆ ಬಾತಲ್ಗೆ ಬರ್ತಾ ಇದೆಯಾ? ಆವತ್ತೆ ಹೇಳಿಂತಾನ ನೀನು ನಮ್ಮನೆ ಬಾಗಿಲ್ಗೆ ಬರೋಣ ಅಂತ. ನೀನೊಂದು ಚಡಿ ಏನನ ನಮ್ಮನೆ ಬಾಗಿಲಿಗೆ ಬಂದಿದೆ ಅಂದ್ರೆ ಪಡ್ಕೆನಾಗೆ ಹನ್ನೆರಡು ಹಾಕ್ತೀನಿ ನಿಂಕ. ಊರಿಂದ ಆಚೆ ತರ್ತೀನಿ. ಎದ್ದಲ ಮೇಲಕ್ಕೆ, ಎದ್ದಲ ಮೇಲತ್ತ. ನಾನು ಬಂದಿದ್ದೇನೆ ತಂಬುಳ ಎಕ್ಕದ್ದು ನಿಮ್ಮ ಮನೆ ಬಾಗಿಲ್ತ ಏನು ಕೊರು ಅಂತ. ಹಾ, ಏನಕ್ಕೆ ಬರೋದು ನಮ್ಮನೆ ಬಾಗಿಲ್ ನೀನು? ತಿತ್ತೋದು ಮತ್ತಷ್ಟು ಬೆಂತಿ ಇತ್ತ. ನಿನ್ ಗಂಡನ್ ನಂಬ್ಕೊಂಡ್ ಬಂದಿದೆ ತಾನೆ, ಅವನ ಹತ್ರ ಬಿದ್ದಿರೋ ನಮ್ಮನೆ ಬಾಗಿಲ್ ಏನ್ ಬರೋದು? ನಿನ್ ಗಂಡ ತಂಪನೆ ಮಾಡಿರೋದಲ್ಲ, ನಿಮ್ಮ ಮಾವನ್ ತಂಪನೆ ಮಾಡಿರೋದಲ್ಲ, ಇದು ನಮ್ ಲಪ್ಪಂದಿದು. ನೀನ್ ಬರಂಗೆ ಇಲ್ಲ ಇಲ್ಲಿಗೆ. ಬರಬೇರೆ ಬರಬೇರೆ ಅಂತ ಹೇಳ್ತಾರೆ, ಮಾತು ಮುಂದೆ ಬರ್ತೀಯ ನೀನು. ಎದ್ದಲ ಮೇಲಕ್ಕೆ ಮಾವ್, ನೀನ್ ನಮ್ಮ ಮನೆ ಹತ್ರಕ್ಕ ಬರರಮ್ಮ ನೀನು. ಏನಕ್ಕ ಬರೋದು? ನಿಮ್ಗೂ ನಮ್ಗೂ ಯಾವ್ದೇ ತನ್ನಂದ ಇಲ್ಲ.
ಲೇ, ಅವನೇನೋ ಮಾಡಿದ್ ಬಂದಿದ್ದಕ್ಕೆ ನಾನೇನೋ ಮಾಡಿದೆ, ನನ್ನ ಮೇಲೆ ಯಾಕೆ ಜಗಳಕ್ಕೆ ಬರ್ತಾ ಇದೀಯ ನೀನು? ಹಾಂ, ಇವಳು ಇಲ್ದಿದ್ದು ಹೇಳ್ತಾಳೆ ನಿಂಕ ಅಂತ ನಾನು ಬಂದಿದ್ದು.
ನೋಡಮ್ಮ, ಅವಳ್ಕ ನಂಕ ಯಾವ್ದೇ ತಡಂಬಂದ ಇಲ್ಲ. ನೀನು ಬೇಕಾದ್ರೆ ಕಕೋಗಿ ನಿಮ್ಮ ಮನೆಗೆ ಇಕ್ಕೋ.
ಇಲ್ಲಮ್ಮ, ನನಗೆ ಬೇಡ ತಾಯಿಯಮ್ಮ, ನನಗೆ ಬೇಡೇ ಬೇಡ.
ಬ್ಯಾರಿದ್ದ ಬಿಡಿಲಿ ಬಿಡು, ಎಲ್ಲನ ಬಾರ್ಗೆ ಮನೆ ಮಾಕೊಂಡು ಬಿದ್ದಿಲಿ ಬಿಡು, ನಂತೇಣ ಇಕ್ಕೋ. ನೋರೇ, ನೀನೊಂದ್ ಚಡಿ ಏನ ನಮ್ಮ ಮನೆ ಬಾಗಿಲ್ಕ ಬಂದಿದ್ದಿ ಅಂದ್ರೆ ನಿಂತ ದಾತಡನೆ ಬಿಚ್ಚಿ ಬಿಡ್ತೀನಿ.
ನಮ್ಮ ಮನೆ ಬಾಗಿಲಿಗೆ ಏನೋ ಬಂದಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕಳೆ.
ಅಯ್ಯೋ ಅವರೆಲ್ಲ ಏನಮ್ಮ ಹಿಂಗೆ ಬೈದ್ಬಿಟ್ಟು ಹೊರಟೋದ್ರು. ಥೂ, ಯಾವ ಒಂದು ಸವಾಸನೂ ಬೇಡ. ನಾನು ನಮ್ಮನೆ ಕೊಟ್ಟೋತೀನಿ, ನಮ್ಮನೆಗೆ ಇರ್ತೀನಿ. ಇವ್ರ ಹತ್ರ ಎಲ್ಲ ಇಷ್ಟು ಮಾತಾಡ್ಸ್ಕೊಂಡು ನಾನು ಇಲ್ಲೇ ಇರಬೇಕಾ? ನಂದು ಒಂದು ಜೀವನನ? ಥೂ. ಅಯ್ಯ ಹೋಗು, ಊಟದ ಮೇಲೆ ಚೆನ್ನಾಗವ್ರೆ ಅಂತ ಹೇಳಿದಲ್ಲ, ಸಪೋರ್ಟ್ ಮಾಡ್ತಾರೆ, ಹೋಗು ನಿಮ್ಮ ಮನೆಗೆ ನೀನು ಹೋಗು. ನಿನ್ನ ಗಂಡ ನೀನು ಬೇಕಾದ್ರೆ ಅಲ್ಲಿಗೆ ಬರ್ತಾನೆ ಹೋಗು. ಇವು ನಿನ್ನ ಮದುವೆ ಆಗಿ ತಪ್ಪು ಮಾಡಿಬಿಟ್ಟೆ ನಾನು. ಅಯ್ಯೋ ಅವನು ಒಳ್ಳೆ ಹುಡುಗ, ಹೋಗು ಪಾಪ, ಅವನ್ನ ಯಾಕೆ ಬೈತೀಯ? ಎಲ್ಲ ನಿಮ್ಮ ಮಾವನಿಂದ ಇಷ್ಟ ಆಗಿರೋದು, ಹೋಗು. ನಿಮ್ಮ ಮಾವನ್ ಮಾಡಿದ ಕೆಲ್ಸಕ್ಕೆ ಎಲ್ಲ ಹಿಂಗಾಗೋಯ್ತು ಹೋಗು. ಅಯ್ಯೋ ನಾನು ಓದ್ತೀನಿ ತಡಮ್ಮ, ನಮ್ಮ ಎಮ್ಮೆ ತಪ್ಪಲಿಕ್ಕೆ ತುಳ್ದಾಗ್ತದೆ. ಎಲ್ಲ ಕೊಳ್ಳ ಹೋಗು, ಊಟದ ಮನೆ ಕೊಟ್ಟೋಗಿ ಇನ್ನೇನು ಮಾಡ್ತೀಯ? ಒಂದು ನಿಮಿಷ ಇಲ್ಲಿರಬಾರ್ದು. ನಮ್ಮಮ್ಮನು ಹೇಳಿದ್ಲು ಅವತ್ತೇ ಬೇಡ ಅಂತ, ಶಾನ್ ಬೊಗ್ರು ಒಪ್ಪಿಲ್ಲ ಅಂತಂದರೆ ಚೆನ್ನಾಗಿರಲ್ಲ, ಅವ್ರು ಬರಲಿ ಅಂತ. ಇವತ್ತು ಆ ತಾತನ ಒಪ್ಪಿದಿದ್ರೆ ನಾನು ಬೀದಿ ಒಳಗೆ ಕೂತ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನನಗೆ ಮದುವೆನೇ ಆಗಿಲ್ಲ ಅಂತ ಅನ್ಕೊಂಬಿಡ್ತೀನಿ. ನಾನು ಓದ್ತೀನಿ, ನಮ್ಮ ಅಮ್ಮನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ತೀನಿ. ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಬಿಟ್ಟೆ. ಇವತ್ತು ಬೀದಿಗೆ ಬಂದು ಕೂತ್ಕೊಳ್ಳೋಂಥ ಪರಿಸ್ಥಿತಿ ಬಂತು. ಸರೋಜಕ್ಕ, ಸರೋಜಕ್ಕ, ಅದ್ಯಾಕೆ ಹಂಗೆ ಬರ್ಕೊಂಬರ್ತಾ ಇದೆಯಾ? ಸರೋಜಕ್ಕ, ನೀನು ನನ್ನ ಬೀರುವ ಕಾಸು ಇಟ್ಕೊಂಡಲ್ಲ, ಕೊಡು ನಂಕ. ನಿಮ್ಮ ರೂಮಕ್ಕೆ ಬರಲ್ಲ ನಾನು, ನಿಮ್ಮ ಬೀರುವಾಗಿನ ಕಾಸು ಅದು ಹೆಂಗೆ ಎತ್ಕೊಂಬರ್ತೀನಿ? ಅದೇನು ಹಿಂಗೆ ಮಾತಾಡ್ತಾ ಇದೀಯಾ? ನೋಡಿ ಸರೋಜಕ್ಕ, ಸುಮ್ಮನೆ ಮಾತು ಬೇಡ ಆಯಿತಾ? ಇದನ್ನ ದೊಡ್ಡದು ಮಾಡೋದು ಬೇಡ. ಕಾಸು ಎತ್ಕೊಂಡಿದ್ದೆಲ್ಲ ಕೊಡು, ಇಲ್ಲ ಅಂತಂದರೆ ನಾನು ನಮ್ಮ ಮಾವನ್ ಕೇಳ್ತೀನಿ. ಲೇ, ನಿಂಗೇನು ತಲೆಗಿಲ್ ಕೆಟ್ಟದ ಹೆಂಗೆ? ಹಾಂ, ತಲೆಗಿಲ್ ಕೆಟ್ಟದ ಹೆಂಗೆ ಹೇಳು? ನಾನೇನು ಕೆತ್ಕೊಂಡ್ಲಿ? ನಾನೇನಕ್ಕೆ ಎತ್ಕೊಂಡ್ಲಿ? ಸರೋಜಕ್ಕ, ಒಂದೂವರೆ ಲಕ್ಷ ದುಡ್ಡು ನಾನು ಆ ಥರ ಇಕ್ಕಿದ್ದು, ಎಂಬತ್ತು ಸಾವಿರ ರೂಪಾಯಿ ನೀನು ಎತ್ಕೊಂಡಿದ್ಯಾ? ಸುಮ್ಮನೆ ಕೊಟ್ಬಿಡು ಸರೋಜಕ್ಕ, ಕೊಡು ಸರೋಜಕ್ಕ. ಸಾವಿತ್ರಿ ನೋಡು, ಸುಮ್ಮನೆ ಇದ್ಬಿಡು, ನಾನು ಒಂದು ರೂಪಾಯಿ ಕಾಸು ಎತ್ಕೊಂಡಿಲ್ಲ. ಇಲ್ಲಿದ್ದೆಲ್ಲ ನೀನು ನನ್ನ ಹತ್ರ ಮಾತಾಡಬೇಡ. ನಾನು ನಿಮ್ಮ ರೂಮಕ್ಕೆ ಬರಲ್ಲ, ನನಗೇನು ಕೆಲಸ ನಿಮ್ಮ ರೂಮಾಗ? ನೀನು ಯಾವಾಗನ ಬರ್ತೀಯ ರೂಮೊಳಕ್ಕೆ? ನಾನು ಬರೋದೇ ಇಲ್ಲ. ನನ್ಗೇನು ಕೆಲಸ ಹೇಳೋ? ಕೊಡಕ್ಕ ನೀನು. ಹೌದು, ನಿನ್ ಕೆಲ್ಲಿಂದ ಬಂತು ಆ ಒಂದೂವರೆ ಲಕ್ಷ? ಎಲ್ಲಿಂದ ಬಂತು? ಅಕ್ಕ, ಅದೆಲ್ಲ ಕತೆ ನಿಂಗೆ ಬೇಕಾಗಿಲ್ಲಕ್ಕ, ಕಾಸು ಕೊಡಕ್ಕ ಸುಮ್ಮನೆ. ಲೇ, ನಾನು ಹೇಳ್ತಾ ಇಲ್ಲೇನೆ, ಉಚ್ಚಿಗೆ ಚಿಡ್ದ ಹೆಂಗೆ ನಿಂಕ? ಎಲ್ಲ ಐತೆ ಕಾಸು ನನ್ನ ಹತ್ರ? ಯಾವ ಕಾಸೆ, ಎಲ್ಲಿಂದ ಬಂತೆ? ಹಾಂ ನೋಡಕ್ಕ, ನಾನು ಬೀರುವಾಗ ಇಕ್ಕಿದ್ದೆ, ನೀನೇ ಎತ್ಕೊಂಡಿರೋದು, ಸುಮ್ಮನೆ ಕೊಟ್ಬಿಡು. ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ಎಲ್ಲನ ನೋಡ್ಕೊ, ನನ್ನ ಬೀರುವ ಎಲ್ಲ ನೋಡ್ಕೊ, ನನ್ನ ಹತ್ರ ಯಾವ ಕಾಸು ಇಲ್ಲ. ನಾಗಪ್ಪನ ಮೇಲೆ ಆಣೆ ಮಾಡ್ಕ ನೀನು. ಆಣೆ ಮಾಡಿಬಿಟ್ಟು ಹೇಳಕ್ಕ ಕಾಸು ಎತ್ಕೊಂಡಿಲ್ಲ ಅಂತ. ಆಣೆ ಪ್ರಮಾಣ ಬೇಕಾಗಿಲ್ಲ, ನಾನು ಕಾಸು ಎತ್ಕೊಂಡಿಲ್ಲ ಅಷ್ಟೇ. ನೋಡಕ್ಕ, ನೀನು ದೇವ್ರ ಮೇಲೆ ಆಣೆ ಮಾಡು, ನಾನು ಎತ್ಕೊಂಡಿಲ್ಲ ಅಂತ. ನಾನು ಸುಮ್ಮನೆ ಆಗೋಗ್ಬಿಡ್ತೀನಿ. ಸಾವಿತ್ರಮ್ಮ, ಏನು ನಮ್ಮ ಅಮ್ಮನ ಕೇಳ್ತಾ ಇದ್ದೀರಾ? ಅಯ್ಯೋ, ನಿಮ್ಮ ಅಮ್ಮನ ಕಾಸು ಎತ್ಕೊಂಡವಳೇನೋ ಅಂತ ಕೇಳ್ತಾ ಇದ್ದೀನಮ್ಮ. ನಮ್ಮಮ್ಮನ ಕೇಳಿ ಸಾವಿತ್ರಮ್ಮ ಅಂತ ತರಿದ್ದ, ನಮ್ಮಮ್ಮನ ಯಾಕೆ ಕಾಸು ಕಳ್ತನ ಮಾಡ್ತಾವಳೆ, ಯಾಕೆ ಕೇಳ್ತಾ ಇದೀಯಾ? ಲೇ, ನಾನು ಹೇಳಿದ್ನಲ್ಲ ಅವತ್ತು ನೀನು ಅಷ್ಟೇ ಕೊಟ್ಟಿದ್ದಿತ್ತು ಅಂತ, ನೀನು ನೋಡಿದ್ರೆ ಒಂದೂವರೆ ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದೀಯಾ? ಹಾಂ, ನಾನು ಕೊಟ್ಟಿದ್ದೆ ನಿನ್ನ ಕೈಲಿ ಒಂದೂವರೆ ಲಕ್ಷ. ನಿನ್ ಕೈಲಿಂದ ಬಂತೆ ಒಂದೂವರೆ ಲಕ್ಷ ದುಡ್ಡು? ಎಲ್ಲಿಂದ ಬಂತೆ? ಅದೇ ನನ್ನ ಕೈ ಕೊಡ್ತೀರಾ, ಅವಳ ಕೈ ಕೊಟ್ಟಿರೋದು ನೀನು? ಏನೋ ಭದ್ರವಾಗಿ ಇಟ್ಕೊಂಡಿರ್ತಾಳೆ ಅಂತ ಕೊಟ್ಟನಮ್ಮ. ಇವಾಗ ನೋಡಿದ್ರೆ ಇಲ್ಲ, ನೀನು ಕೊಟ್ಟಿರೋದೇ ಎಂಬತ್ತು ಸಾವಿರ ಅಂತ ಹೇಳ್ತಾವಳೆ. ಒಂದೂವರೆ ಲಕ್ಷ ದುಡ್ಡು ಎಲ್ಲಿಂದ ಬಂತು?
ಎಲ್ಲಿಂದ ಬಂತೆ ಒಂದೂವರೆ ಲಕ್ಷ? ಹ್ಞೂ, ಅದೆಲ್ಲ ನಿಂಗೆ ಯಾಕಮ್ಮ? ಮಲ್ಲೇಶಿ ಆವಾಗ ಅವಾಗ ನಾನು ಕೈಲಿ ಕೊಡ್ತಾ ಇದ್ನ ದುಡ್ಡಿಕ್ಕು ಅಂತ ಅಂದ್ಬಿಟ್ಟು ನಾನು ಅದನ್ನೇ ಎತ್ಕೊಂಬಂದು ಸಾವಿತ್ರಮ್ಮನ ಕೈಲಿ ಕೊಟ್ಟೆ. ನಾನು ನಿನ್ನ ಎತ್ತು ತಾಯಿ, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ. ಹಾಂ, ಬೇರೆಯವ್ರ ಮೇಲೆ ನಂಬಿಕೆ ಇಲ್ಲ? ಯಾಕೋ ನಿನ್ನ ಮೇಲೆ ನಂಬಿಕೆ ಬರಲಿಲ್ಲಮ್ಮ, ಅದಕ್ಕೆ ಸಾವಿತ್ರಮ್ಮನ ಕೈಲಿ ಕೊಟ್ಟೆ ನಾನು. ಹಂಗಾದ್ರೆ ನಿಮ್ಮ ಒಳ್ಳೇದು ಕೊರೋ ತಾಯಿ ನಾನು ಕೆಟ್ಟೋಳು ನಿಮ್ಗೆ ಅಲ್ಲ? ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಎತ್ತ ತಾಯಿ ಮೇಲೆ ನಂಬಿಕೆ ಇಲ್ಲ ನನಗೆ ಸ್ನೇಹಿ. ಅಲ್ಲ, ಅವಳ ಕೈಲಿ ಕೊಟ್ಟಿದ್ಯಲ್ಲ ಕಾಸು ಒಂದೂವರೆ ಲಕ್ಷ ರೂಪಾಯಿ. ಹಾಂ, ಎಲ್ಲಿಂದ ಬಂತು ನಿಂಗೆ ಒಂದೂವರೆ ಲಕ್ಷ? ಕೇಳಿದ್ನಲ್ಲಮ್ಮ ಮಲ್ಲೇಶಿ ಕೊಟ್ಟಿರೋದು ಅವಾಗ ಅವಾಗ ಅಂತ. ಅಲ್ಲ, ಅವನು ಒಂದು ರೂಪಾಯಿ ಕೊಡಕ್ಕೆ ಹಿಂಗೆ ಸಾಯ್ತಾವನೆ, ನಿಂಗೆ ಅವಾಗ ಅವಾಗ ದುಡ್ಡು ಕೊಟ್ಬಿಡ್ತಾನ? ದುಡ್ಡು ಕೊಟ್ಬಿಡ್ತಾನೇ? ಎಲ್ಲಿಂದ ಬಂತೆ ಆ ದುಡ್ಡು ನಿಂಕ? ಎಲ್ಲಿಂದ ಬಂತೆ ದುಡ್ಡು? ಲೇ, ಅವನು ನಿನ್ನ ಅಕೌಂಟ್ಗೆ ಒಂದು ಐದು ಲಕ್ಷ ಆರು ಲಕ್ಷ ಹಾಕು ಅಂತಂದ್ರೆ ಹಂಗೆ ಆಡ್ತಾವನೆ. ಆವಾಗ ಅವಾಗ ಅವ್ನು ನಿಂಗೆ ದುಡ್ಡು ಕೊಟ್ಟವನ? ಕೊಟ್ಟವನೇನೆ? ಹೂನಮ್ಮ, ತಾತನ ಐವತ್ತು ಸಾವಿರ ಕೊಟ್ಟಿದ್ದ. ಯಾ ತಾತನು? ಮಲ್ಲೇಶ್ವರ ಅಪ್ಪನು, ನಮ್ಮ ಮಾವನು. ಅದ್ರ ಜೊತೆಗೆ ಇನ್ನು ಒಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ನಾನು ಸಾವಿತ್ರಮ್ಮನ ಕೈಲಿ ಕೊಟ್ಟಿದ್ದೆ ಆಯಿತಾ? ಸಾವಿತ್ರಮ್ಮನ ಇವಾಗ ಕೇಳ್ತಾ ಇದ್ರೆ ನಿಂಗೆ ಕೊಟ್ಟಿರೋದೇ ಎಂಬತ್ತು ಸಾವಿರ ಅಂತ ಹೇಳ್ತಾವಳೆ. ನಾನು ಕರೆಕ್ಟಾಗಿ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದು, ಇವಾಗ ಎಂಬತ್ತು ಸಾವಿರನೇ ಇರೋದು, ಇನ್ನು ಮಿಕ್ಕಿದ ದುಡ್ಡು ಇಲ್ಲ ಅಂತ ಹೇಳ್ತಾವಳೆ. ಅದಕ್ಕೆ ಕೇಳ್ತಾ ಇದ್ದೀನಿ, ಏನಾಯ್ತಮ್ಮ ನನ್ನ ದುಡ್ಡು, ನನ್ನ ದುಡ್ಡು ನಂಗೆ ವಾಪಸ್ ಕೊಡು ಅಂತ. ಸಾವಿತ್ರಕ್ಕ, ನಂಗೆ ಯಾರ ಮೇಲೂ ನಂಬಿಕೆ ಇಲ್ಲ, ನೀನೇ ಎತ್ಕೊಂಡಿರೋದು, ನೀನೇ ನನಗೆ ಕೊಡಬೇಕು ಕಾಸು. ಇವಾಗ ಅವಳ ಕಾಸು ಅವಳು ಕೊಡಬೇಕು. ಲೇ, ವರ್ಷ ತಿತ್ತಿ ಹಂಗೆ ನೀನು? ಅವ್ರ ಮಾವನೇನೋ ಐವತ್ತು ಸಾವಿರ ಕೊಟ್ಟನ, ಇನ್ನೊಂದು ಲಕ್ಷ ಎಲ್ಲಿಂದ ಬಂತು? ಎಲ್ಲಿಂದ ಬಂತ ನಿಂಗೆ ಒಂದು ಲಕ್ಷ ರೂಪಾಯಿ? ಎಲ್ಲಿಂದ ಬಂತು ಹೇಳ್ಬೇಕು ನೀನು? ಮೋ ಮಲ್ಲೇಶ್ ಯಾವಾಗ ಅವ್ ಕೊಟ್ಟಿರೋದು ನಾನು ಕೂಡಿಕೊಂಡಿದ್ನಿ ಅಂತ ಹೇಳಿದ್ನಿ ತಾನೆ? ಅವನು ಹತ್ತು ಸಾವಿರ ಐದು ಸಾವಿರ ಕೊಟ್ಟಿದ್ದಕ್ಕೆ ಲೆಕ್ಕ ಕೇಳೋನು, ಲಕ್ಷಕ್ಕೆ ಲಕ್ಷಕ್ಕೆ ಕೊಟ್ಬಿಡ್ತಾನ. ಇಲ್ಲೇನೋ ಗೋಲ್ಮಾಲ್ ನಡೀತಾ ಇದೆ, ಎಲ್ಲಿಂದ ಬಂತು ನೋಡಿ ಸ್ನೇಹಿ? ಒಂದು ಲಕ್ಷ ರೂಪಾಯಿ ಎಲ್ಲಿಂದ ಬಂತು ಅಂತ ನೀನು ನಾನು ಕೇಳಬೇಕು. ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಎಲ್ಲಿಂದ ಬಂತೆ ಒಂದು ಲಕ್ಷ? ಹೇಳಿದ್ನಲ್ಲಮ್ಮ ಮಲ್ಲೇಶಿ ಕೊಟ್ಟಿದ್ದು ಅಂತ. ಸುಳ್ಳು ಹೇಳ್ಬೇಡ ನೀನು. ಸಾವಿತ್ರಮ್ಮ ಹೇಳೆ, ಎಲ್ಲಿಂದ ಬಂತೆ? ಏನು ಕಾರಣ್ಯ? ಇವಾಗ ನಿಮ್ಮ ಕೆಲಸ ಮುಗೀತು. ಆ ಒಂದು ಲಕ್ಷ ರೂಪಾಯಿ ಎಲ್ಲಿಂದ ಬಂತು ಅಂತ ಅವ್ರಮ್ಮನ ವಿಚಾರಣೆ ಮಾಡ್ತಾಳೆ ಬಾ. ಮತ್ತೆ ಆ ದುಡ್ಡು ಎತ್ಕೊಂಡವಳೆಲ್ಲ ವಾಪಸ್ ಕೊಡೋದು? ಆ ದುಡ್ಡು ಸರೋಜಮ್ಮನೆಲ್ಲ ಎತ್ಕೊಂಡಿರೋದು, ಆ ದುಡ್ಡು ಎತ್ಕೊಂಡಿರೋದು ಬೇರೆ ಆಯಿತಾ? ಎಲ್ಲ ಈಚೆಗೆ ಬರುತ್ತೆ, ಅದಷ್ಟದೇ ಸುಮ್ಮನೆ ಇರು. ಈ ಒಂದು ಲಕ್ಷ ರೂಪಾಯಿ ಇವಳು ಎಲ್ಲಿಂದ ತಂದು ಅಂತ ಅವ್ರ ಅಮ್ಮನೇ ವಿಚಾರಿಸ್ಕೊಂತಾಳೆ ಆಯ್ತಾ? ಮತ್ತೆ ಸರೋಜಮ್ಮನ್ ಕೇಳು ಅಂತಂದೆ ಒಂದು ಲಕ್ಷ ಎಲ್ಲಿಂದ ಬಂತು ಅಂತ ನಾವು ಕೇಳಿದ್ರೆ ಇವಳು ಸ್ನೇಹ ಬಾಯ್ ಬಿಡಲ್ಲಮ್ಮ, ಬಾಯ್ ಬಿಡಲ್ಲ. ಅವ್ರ ಅಮ್ಮನ ಇವಾಗ ಕೇಳ್ತಾಳೆ ನೋಡು, ಬಾಯ್ ಬಿಡಿಸ್ತಾಳೆ. ನೀನು ಸ್ವಲ್ಪ ಹೊತ್ತು ಸುಮ್ಮನೆ ನೋಡ್ತಾ ಇರು ಆಯ್ತಾ? ಮತ್ತೆ ದುಡ್ಡು ಎತ್ಕೊಂಡಿರೋರು ಯಾರು? ಎಲ್ಲ ಈಚೆಗೆ ಬರ್ತೈತೆ, ಸ್ವಲ್ಪ ತಡಿಬೇಕು. ಎಲ್ಲಿಂದ ಬಂತೆ ಒಂದು ಲಕ್ಷ ರೂಪಾಯಿ ದುಡ್ಡು? ಮಾತಾಡ್ಬೇಕು ಇವಾಗ ನೀನು. ಎಲ್ಲ ಮಲೇಶಿ, ಮಲೇಶಿ ನಾನು ಕೇಳ್ತೀನಿ, ಏನಪ್ಪಾ ನನ್ನ ಮಗಳಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿರೋದು ನಿಜನೇನಾ ಅಂತ. ಅಯ್ಯೋ ಮಲ್ಲೇಶಿ ಏನಕ್ಕಮ್ಮ ಕೇಳ್ತೀಯಾ? ಮಲ್ಲೇಶಿನ ಕೇಳ್ಬೇಡ ನೀನು. ಮುಚ್ಚು ಬಾಯಿ ಸ್ನೇಹ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹೋಗ್ಲಿ ಬಿಡಮ್ಮ. ಸಾವಿತ್ರಮ್ಮ ಅದೆಷ್ಟದ ಕಾಸು ಕೊಡಿತಾ. ಲೇ ಸಾವಿತ್ರಿ ಇವಾಗ ನನ್ನನ್ನು ಕಳ್ಳ ಮಾಡ್ತಾವಳೆ.
ನನ್ನನ್ನು ಕಳ್ಳ ಮಾಡ್ತಾಳೆ, ನೀನು ಎತ್ಕೊಂಡಿದ್ದೀಯ ಅಂತ. ಆ ದುಡ್ಡನ್ನ ಎತ್ಕೊಂಡವ್ರು ಯಾರೋ? ಆ ದುಡ್ಡು ನಿನ್ ಕೈಗೆ ಹೆಂಗ್ ಬಂತು? ಇವಾಗ ನಿಮ್ಮ ಮಾವನ ಐವತ್ತು ಸಾವಿರ ಕೊಟ್ನು ಅಂತ ಯಾವತ್ತೋ ಒಂದ್ಸರಿ ಹೇಳಿದ್ದೆ, ಸರಿ. ಇನ್ನೊಂದು ಲಕ್ಷ ರೂಪಾಯಿ ಎಲ್ಲಿಂದ ಬಂತು ನಿಂತ? ಸಾವಿತ್ರಮ್ಮ ಅಷ್ಟೇ ಕೊಡು ಸಾವಿತ್ರಮ್ಮ, ನನ್ನ ದುಡ್ಡು ಅಷ್ಟೇ. ಅದೆಲ್ಲ ಕತೆ ಬೇಕಾಗಿಲ್ಲ. ಒಂದ್ ಲಕ್ಷ ರೂಪಾಯಿ ನಿಂಗೆ ಎಲ್ಲಿಂದ ಬಂತು? ಮಲ್ಲೇಶಿ ಕೊಟ್ನು ಅಂತ ನಾನು ಹೇಳಿಲ್ಲೇನಮ್ಮ? ಮಲ್ಲೇಶಿ ಅವಾಗ ಅವಾಗ ಕೊಟ್ಟಿರೋ ದುಡ್ಡು ನಾನು ಕೂಡಿಕೊಂಡು ಎತ್ಕೊಂಬಂದು ಸಾವಿತ್ರಮ್ಮನ ಕೈಲಿ ಕೊಟ್ಟಿತ್ತು. ಅದೆಲ್ಲ ಕತೆ ಬೇಡ, ಮಲ್ಲೇಶಿನ ಕೇಳೋಣ. ಮಲ್ಲೇಶಿನ ಕೇಳ್ಬಿಟ್ಟು ನೀನು ಕೊಟ್ಟಿರೋದು ನಿಜಾನೇನಪ್ಪ ಸ್ನೇಹ ಕೈಲಿ ದುಡ್ಡು ಅಂತ ಕೇಳೋಣ. ಯಾಕಂತಂದ್ರೆ ಒಬ್ರು ಮನೆ ಸೊಸೆ ಆಗಿದೆಯಾ ನೀನು. ಈ ಕಳ್ಳ ಸುಳ್ಳು ಇವೆಲ್ಲ ಬಿಡಬೇಕು, ಬಿಟ್ರೇನೆ ಸಂಸಾರ ಅನ್ಸ್ಕೊಳೋದು. ಆ ಮನೆಕ ಒಳ್ಳೆ ಸೊಸೆ ಅನ್ಸ್ಕೊಳೋದು ನೀನು. ಈ ಕಳ್ತನ ಮಾಡೋದು, ಸುಳ್ಳು ಹೇಳೋದು ಎಲ್ಲ ಇಲ್ಲಿಗೆ ಬಿಟ್ಬಿಟ್ಟು ಹೋಗುವ. ನಮ್ಮ ಕಾಲದಾಗಂತೂ ಜನ ಅಮಾಯಕರು ಹೇಳಿದ್ದು ಕೇಳ್ತಾ ಇದ್ರು. ಇವಾಗಿನ ಕಾಲದಾಗೆಲ್ಲ ಕಂಪ್ಯೂಟ್ರು ಕಂಪ್ಯೂಟರ್ ಜನಗಳು ಇವಾಗಿರೋದು. ಸಂಸಾರಗಳು ಹೋಗ್ಬಿಡ್ತವೆ. ಇಷ್ಟಿಷ್ಟಕ್ಕೂ ಡೈವರ್ಸ್ಗಳು ಕೊಟ್ಕೊಂತಾವ್ರೆ. ಬಂಗಾರ ಅಂತ ಮನೆ ಸಿಕ್ಕದೆ ಯಾರ ಅತ್ತೆ ಮಾವನ್ ಕಾಟ ಇಲ್ಲ, ಯಾರ ಕಾಟ ಇಲ್ಲ ಹೇಳು? ಎಲ್ಲ ಸಹಿಸ್ಕೊಂಡು ಆರಾಮಾಗಿರ್ಬೇಕು. ಈ ಕಳ್ಳಬುದ್ಧಿ ಏನಕ್ಕೆ ನಿಂಕ? ಚೈತನ್ಯ ಇಲ್ಲ. ಅವ್ರ ಅತ್ತೆ ಏನ್ ಕಾಟ ಕೊಡ್ತಾಳೆ ನಿಂಕ? ಹಂಗೆ ಯಾರನ್ನ ಕಾಟ ಕೊಡ್ತಾವ್ರಾ? ಕೊಡ್ತಾವ್ರೆ ನಿಂಕ? ಅವಳು ಕುತ್ರೆ ತಪ್ಪು, ನಿಂತ್ರೆ ತಪ್ಪು, ಎಲ್ಲದಕ್ಕೂ ಒಂದೊಂದು ಇದು ಮಾಡ್ತಾಳೆ. ಅವಳು ಹಂಗೆ ಓಡ್ ಬಂದವಳೆ ಎಲ್ಲ ಎತ್ಕೊಂಡು. ಒಂದ್ ಲಕ್ಷ ರೂಪಾಯಿ ಎಲ್ಲಿಂದ ಬಂತೇಳು? ಹೇಳಿದ್ನಲ್ಲಮ್ಮ ಮಲ್ಲೇಶಿ ಕೊಟ್ಟಿದ್ದು ಅಂತ. ಸಾವಿತ್ರಮ್ಮ ಕೊಡು ಸಾವಿತ್ರಮ್ಮ ನನ್ನ ದುಡ್ಡು, ನನ್ ಕಾ ನಾನು ಹೋಗ್ಬೇಕು ಊರ್ಕ. ನಿಮ್ಮ ಅಮ್ಮನ್ ಕೇಳ್ತಾವಳಲ್ಲ ಒಂದ್ ಲಕ್ಷ ರೂಪಾಯಿ ಎಲ್ಲಿಂದ ಬಂತು ಅಂತ ಹೇಳು. ಏ ಕಾರುಣ್ಯ, ಅವ್ನ್ ಮಲ್ಲೇಶ ಆಚೆ ಇರ್ಬೇಕು ನೋಡು, ಕೂಗು. ಮಾವ್ ಬಾಯ್ ಮುಚ್ಕೊಂಡಿರಮ್ಮ ನೀನು, ಬಾಯ್ ಮುಚ್ಕೊಂಡಿರ್ಬೇಕು. ಮಲ್ಲೇಶಿ ನೀನು ಕೇಳೋದು ಇವಾಗ ನೀನು ಕೆಲಸ ಇಲ್ತೀರಾ? ನಮ್ಮ ಮನೆಗೆ ಬಂದಿರೋ ತೊಂದರೆ ನಮ್ಮ ಮನೆಗೆ ಇದಾಗ್ಬಿಡ್ಬೇಕು. ಸಾವಿತ್ರಿ ನನ್ನನ್ನು ಕೇಳ್ತಾವಳೆ ದುಡ್ಡು ಎತ್ಕೊಂಡಿರೋದು ಯಾರು ಅಂತ. ದುಡ್ಡು ನೀನೇ ಎತ್ಕೊಂಡಿದ್ಯಾ ಅಂತ ಹೇಳ್ತಾವಳೆ. ಯಾರು ಅಂತ ಕೇಳ್ತಾ ಇಲ್ಲ, ನೀನೇ ಎತ್ಕೊಂಡಿದ್ಯಾ ಕೊಡು ನಂಕ ಅಂತ ಕೇಳ್ತಾವಳೆ. ಆ ಅಪವಾದ ಹಾಕೊಳಕ್ ನಾನು ರೆಡಿ ಇಲ್ಲ, ನನಗೆ ಬೇಕಾಗಿಲ್ಲ ಇನ್ನ ಏನೇನು ಬೇಕಾಗಿಲ್ಲ. ಮಕ್ಕಳಿಗೆ ಮದುವೆ ಆಯಿತು, ಇನ್ನೇನು ಬೇಕು ನಂಕ ದುಡ್ಡು? ನೀನು ಎತ್ಕೊಂಡೋಗಿರೋ ಹದಿನೈದು ಲಕ್ಷನ ಆ ರಾಮನ್ಗೆ ಕೊಟ್ಬಿಟ್ಟಿದ್ದೀನಿ, ನನಗೆ ಬೇಕಾಗಿಲ್ಲ ದುಡ್ಡು. ಇರು ಸರೋಜಮ್ಮ, ಮಲ್ಲೇಶನ್ ಕೂಗ್ತಿ. ಲೇ ಕಾರುಣ್ಯ ಬೇಡ ಬಾರೆ. ಓ ನೀನ್ ಬಲಾದಳ್ ನೋಡ್ಕೊ, ಉರಿಯೋ ಬೆಂಕಿ ತುಪ್ಪ ಸುರಿತೀಯ. ಬೇಡ ಬಾರೆ. ಯಾಕೆ ಬೇಡ? ಯಾಕೆ ಬೇಡ? ಅದನ್ನೆಲ್ಲ ಹೋಗಿ ಕೇಳ್ತಾರೇನಮ್ಮ? ಮುಂದುವರಿಯುವುದು.